ಎಸ್ ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ National News express Kannada. ನಾನ್ ನಿಮ್ ಜೊತೆಗಿದ್ದೀನಿ ಫಾರೂಕ್. ಸ್ನೇಹಿತರೆ, ಇವತ್ತಿನ ಸುದ್ದಿ, ಇವತ್ತಿನ ಟಾಪಿಕ್ ಏನಂದ್ರೆ, ನಿನ್ನೆ ನಮ್ಮ ರಾಜ್ಯವೇ ಒಂದ್ಸಲ ಬೆಚ್ಚಿ ಬೀಳೋ ಅಂತ ಒಂದು ಸುದ್ದಿ ಬಂತು. ಏನು ಅಂದ್ರೆ, ಈ ಹಸುಗಳು ಚಾಮರಾಜಪೇಟೆಯಲ್ಲಿ 3 ಹಸುಗಳಿಗೆ ಕೆಚ್ಚಲುಗಳನ್ನ ಕುಯ್ದು ಒಂದು ದುಷ್ಕೃತ್ಯ ಅದು. ಅಂದ್ರೆ ಅದು ಮನುಷ್ಯರು ಮಾಡೋ ಯಾವುದೇ ಕೆಲಸ ಅಲ್ಲ ಅದು. ಅದು ಪ್ರಾಣಿಗಳಿಗೆ ಆ ತರ ಮಾಡಲ್ಲ. ಅಂತದೊಂದು ಘಟನೆ ನಡೀತು ಬೆಂಗಳೂರು ನಗರದಲ್ಲಿ. ಅದಕ್ಕೆ ಇವತ್ತು ಪೊಲೀಸರು ನಿನ್ನೆ ರಾತ್ರಿ ಒಬ್ಬ ಬಂಧಿಸಿದ್ದಾರೆ, ಶೇಖ್ ನಸ್ರು ಅಂತ. ಇವನು ಬಿಹಾರ ಮೂಲದವನು. ಇವನು ಬಿಹಾರ ಮೂಲದವನು ಅನ್ನೋದಕ್ಕಿಂತ ಹೆಚ್ಚಾಗಿ ಅವನು ಒಬ್ಬ ಮನುಷ್ಯ. ಆದ್ರೆ ಅವನ ಹೇಳಿಕೆ ಏನ್ ಹೇಳಿದಾನೆ ಅಂದ್ರೆ, ನಾನು ಕುಡ್ದಿದ್ ಜ್ಞಾನದಲ್ಲಿ ಮಾಡಿದೀನಿ, ಕುಡ್ದಿದ್ ಜ್ಞಾನದಲ್ಲಿ ಗೊತ್ತಿರ್ಲಿಲ್ಲ ಅಂತ ಹೇಳಿದಾನೆ. ನಮ್ಮ ಪ್ರಶ್ನೆ ಏನಂದ್ರೆ, ಕುಡ್ದಿದ್ ಜ್ಞಾನದಲ್ಲಿ ಜನಗಳಿಗೆ ಅಕ್ಕ ಯಾವುದು, ತಂಗಿ ಯಾವುದು ಎಲ್ಲ ಗೊತ್ತಿರುತ್ತೆ. ಆದ್ರೆ ಇಂಥ ವಿಷಯಗಳಲ್ಲಿ ಏನು ಎತ್ತ ಗೊತ್ತಾಗಲ್ವಾ? ಇಂಥವ್ರಿಗೆ ಪೊಲೀಸವ್ರು ಹಿಡಿದು ನ್ಯಾಯಾಂಗ ಬಂಧನಕ್ಕೆ ಕಳ್ಸೋಕ್ಕಿಂತ ಹೆಚ್ಚಾಗಿ ಇಂಥವ್ರಿಗೆ ಬೇರೆ ಬೇರೆ ಪ್ರಕರಣಗಳಲ್ಲಿ ರೌಡಿಗಳಿಗೆ ಇವ್ರಿಗೆಲ್ಲ ನೀವು ಹೆಂಗ್ ಹೊಡೆದಾಕ್ತೀರಾ, ಆ ತರ ಹೊಡೆದಾಕಿದ್ರು ಪಾಪ ಬರಲ್ಲ. ಆದ್ರೆ ಇದೇನ್ ಗೊತ್ತಾ, ಇವತ್ತು ರಾಜ್ಯದಲ್ಲಿ ದೊಡ್ಡ ವಿಷಯ ಏನಂದ್ರೆ, ಅಲ್ಲಿ ಒಂದು ಸಮಾಜದ ಬಣ್ಣ ಕಟ್ಕೊಂಡು ಹೋಗ್ಬಿಟ್ಟವ್ರೆ. ಆದ್ರೆ ಆ ಸಮಾಜದ ಬಣ್ಣ ಇದೆಯಲ್ಲ, ಅದು ಮುಖ್ಯ ಅಲ್ಲ. ಮನುಷ್ಯತ್ವ ಅನ್ನೋದು ತುಂಬಾ ದೊಡ್ಡ ಮುಖ್ಯ ಅದು. ಯಾಕಂದ್ರೆ ಅವ್ನ್ ಯಾರೇ ಇರ್ಲಿ ಕಣ್ರಿ, ಅವ್ನ್ ಯಾವ್ದೇ ಸಮಾಜದವನಾಗಿರ್ಲಿ, ಅವ್ನ್ ಮಾಡಿರೋದು ತಪ್ಪು, 100% ಅದು ತಪ್ಪು. ಯಾವುದೇ ಸಮಾಜದ ಯಾವುದೇ ಮಾನವೀಯತೆ ಇರೋ ಮನುಷ್ಯ ಒಪ್ಕೊಳ್ಳೋಂತ ವಿಷಯನೂ ಅಲ್ಲ. ಆ ದೃಶ್ಯಗಳು ನೋಡಿದ್ಮೇಲೆ, ಅದಕ್ಕೆ ಸಮರ್ಥಿಸ್ಕೊಳ್ಳೋ ಅಂತ ಅವನು ಮನುಷ್ಯ ಅಲ್ಲ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಇಂಥವ್ರಿಗೆಲ್ಲ ದಯವಿಟ್ಟು ಕಡಿವಾಣ ಆಗ್ಬೇಕು. ನಮ್ಮ ರಾಜ್ಯದ ಪೊಲೀಸರು ಮುಖ್ಯವಾಗಿ ಗಮನ ಕೊಡ್ಬೇಕಾಗಿರೋದು ಯಾವ ಕಡೆ ಅಂದ್ರೆ, ಈ UP, Bihar, Odisha, Nepal, Rajasthan ಈ ಕಡೆಯಿಂದ ಬಂದು ನಮ್ಮ ರಾಜ್ಯದಲ್ಲಿ ಠಿಕಾಣಿ ಹೊಡೆದಿದಾರಲ್ಲ, ಇಲ್ಲಿಂದ ID card ಐತೆ, ಇಲ್ಲಿಂದ ಆಧಾರ್ ಕಾರ್ಡ್ ಐತೆ, ಇದ್ರ ಬಗ್ಗೆ ನಮ್ಮ ರಾಜ್ಯದ ಪೊಲೀಸರು ಬೇಗ ಗಮನ ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಇಂಥ ಘಟನೆ ನಡೆಯಕ್ಕಿಂತ ಮುಂಚೆ ಎಚ್ಚೆತ್ಕೊಂಡು ಇಂಥವ್ರದ್ದೆಲ್ಲ ಡಾಟಾ ಚೆಕ್ ಮಾಡ್ಕೊಂಡ್ ಬಂದ್ರೆ ಯಾರು ಒಳ್ಳೆಯವನು ಯಾರು ಕೆಟ್ಟವನು, ಇದ್ರಲ್ಲಿಂದ ನಮ್ಮ ರಾಜ್ಯಕ್ಕೂ ಕೆಟ್ಟ ಹೆಸರು. ಯಾಕಂದ್ರೆ ನಮ್ಮ ರಾಜ್ಯದವರು ಇಂಥ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ. ಆಚೆಯಿಂದ ಬಂದವ್ರದೇ ಇಂಥ ಘಟನೆಗಳು. ನೀವು ಯಾವುದೇ ಘಟನೆ ಎತ್ಕೊಂಡ್ ನೋಡಿ, ಆಲ್ಮೋಸ್ಟ್ ಬೆಂಗಳೂರಿನ ಆರೋಪಿಗಳು ಅನ್ನೋಕ್ಕಿಂತ ನಾವು ಮುಖ್ಯವಾಗಿ ಹೊರ ರಾಜ್ಯದವರು, ನೇಪಾಳದಿಂದ ಬಂದಿರ್ತಾರೆ, ಬಿಹಾರದಿಂದ ಬಂದಿರ್ತಾರೆ, ಒರಿಸ್ಸಾದಿಂದ ಬಂದಿರ್ತಾರೆ, ಎಲ್ಲೆಲ್ಲಿಂದಾನೂ ಬಂದಿರ್ತಾರೆ. ನಮ್ಮ ರಾಜ್ಯದಲ್ಲಿ ಬಂದು ಇವತ್ತು ನಮ್ಮ ರಾಜ್ಯನ ಅಲ್ಲೋಲ ಕಲ್ಲೋಲ ಮಾಡೋ ಸ್ಥಿತಿಗೆ ತಗೊಂಡ್ ಹೋಗ್ತಾ ಇದ್ದಾರೆ. ದಯವಿಟ್ಟು ರಾಜ್ಯದ ಪೊಲೀಸರು, ನಮ್ಮ ದೇಶದಲ್ಲಿ 2ನೇ ಸ್ಥಾನಕ್ಕೆ ಬರೋದು ನಮ್ಮ ಕರ್ನಾಟಕ ಪೊಲೀಸ್ ಅಂದ್ರೆ, ದಯವಿಟ್ಟು ಇದ್ರ ಕಡೆ ಗಮನ ಕೊಟ್ಟು ಇಂಥವ್ರಿಗೆಲ್ಲ ಕಡಿವಾಣ ಆಗ್ಬೇಕನ್ನೋದು ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ.